ಎಲ್ಲ ಕನ್ನಡ ಓದುಗರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪ್ರಣವ್ ಭಾರದ್ವಾಜ್. ನಾನು ಮೊದಲು ಒಂದು ಜಾಮಿಟ್ರಿ ಬಾಕ್ಸ್ ಎನ್ನುವ ಕಥಾ ಸಂಕಲನವನ್ನು ಬರೆದಿದ್ದೆ. ಅದು ತದನಂತರ ನಾನು ಕಾದಂಬರಿಯನ್ನು ಬರೆಯಲು ಪ್ರಯತ್ನಿಸಿದ್ದೇನೆ. ಇದರ ಶೀರ್ಷಿಕೆ ಅಂಗದ ನಿಸ್ವಾರ್ಥ ವಾನರ ವೀರ ಎಂದು. ಅಂಗದ ಎಂದರೆ ಒಂದು ರೀತಿಯ ವಿಸ್ಮಯ ಆಗಿತ್ತು ನನಗೆ. ಯಾಕೆಂದರೆ ಅವನ ತಂದೆಯನ್ನು ಶ್ರೀರಾಮ ಕೊಂದರೂ ಸಹ ಅವನು ತನ್ನ ತಂದೆಯ ಸಹ ಮಾತುಗಳನ್ನು ಕೇಳಿ ರಾಮನ ಸಹಾಯಕ್ಕೆ ಹೋಗ್ತಾನೆ, ಧರ್ಮದ ಪರ ನಿಲ್ತಾನೆ. ಅವನು ನಿಸ್ವಾರ್ಥವಾಗಿ ರಾಮನ ಸೇವೆಯನ್ನು ಮಾಡ್ತಾನೆ. ಈ ರೀತಿ ಮಾಡುವಾಗ ಅವನ ಮನಸ್ಸಿನಲ್ಲಿ ಯಾವ ರೀತಿಯ ಯೋಚನೆಗಳು ಬಂದಿತ್ತು, ಅವನ ಮನಸ್ಥಿತಿ ಯಾವ ರೀತಿ ಇತ್ತು, ರಾಮ ರಾವಣರ ಯುದ್ಧದಲ್ಲಿ ಅವನ ಪಾತ್ರ ಎಷ್ಟರ ಮಟ್ಟಿಗೆ ಇತ್ತು, ರಾವಣನನ್ನು ಹೆಂಗೆ ಎದುರಿಸಿ ನಿಂತ ಎನ್ನುವ ಯೋಚನೆಗಳು ನನ್ನ ಕಾಡುತ್ತಿತ್ತು. ಈ ಒಂದು ಯೋಚನೆಗಳನ್ನು ಬೆನ್ನಟ್ಟಿ ಹೋದಾಗ ನನಗೆ ಹಲವು ವಿಷ ಮಾಹಿತಿಗಳು ಅಂಗದನ ಬಗ್ಗೆ ಸಿಕ್ತು. ಆ ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಿಸಿ ಈ ಪುಸ್ತಕವನ್ನು ನಾನು ಬರೆಯುವ ಪ್ರಯತ್ನ ಮಾಡಿದ್ದೇನೆ. ಆದ್ದರಿಂದನೇ ಈ ಪುಸ್ತಕಕ್ಕೆ ನಿಸ್ವಾರ್ಥ ವಾನರ ವೀರ ಎಂಬ ಉಪಶೀರ್ಷಿಕೆಯನ್ನು ನೀಡಿದ್ದೇನೆ. ಈ ಪುಸ್ತಕವನ್ನು ಬರೆಯಲು ನನಗೆ ಸಹಾಯ ಮಾಡಿದ ನನ್ನ ತಂದೆ, ತಾಯಿ, ಅಜ್ಜ, ಅಜ್ಜಿ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೆಯೇ ಈ ಪುಸ್ತಕವನ್ನು ಹೊರತಂದ ಉಪಾಸನಾ ಬುಕ್ಸ್ನ ಆಶಾ ರಘು ಮೇಡಮ್ ಅವರಿಗೂ ನನ್ನ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಎಲ್ಲ ಕನ್ನಡ ಓದುಗರು ಈ ಪುಸ್ತಕವನ್ನು ಓದಿ ನಿಮ್ಮ ಅಭಿಪ್ರಾಯ ತಿಳಿಸಿ ನನಗೆ ಉತ್ತೇಜನ ನೀಡಬೇಕು ಅಂತ ಕೋರ್ಕೋತಿದ್ದೀನಿ. ನಮಸ್ಕಾರಗಳು.